ಮೌನವಾಗಿರ್ರಿ, this is important. ಮೌನ ಅಂತ ಅಂದ್ರೆ ಇಷ್ಟೇ, mobile off, T V off, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಹೋಗಿ ಕುತ್ಕೊಳ್ರಿ. ನಿನ್ನೆ ಬಳ್ಳಾರಿಗೆ ಹೋದಾಗ ಒಂದು ಮಜವಾದ ಇನ್ಸಿಡೆಂಟ್ ಹೇಳ್ತಾರೆ ಅಲ್ಲಿ ಲೆಕ್ಚರ್, ಅಲ್ಲೇ ನಮ್ಮದೇ ಡಿಪಾರ್ಟ್ಮೆಂಟ್ ಅದು. ಸರ್, ನಮ್ಮ ಹುಡುಗರನ್ನ ಒಂದು ಹತ್ತು ಜನನ ಸೆಲೆಕ್ಟ್ ಮಾಡ್ತೀನಿ. ಆ ಪರ್ಸನ್ ಹೇಳಿದ್ರು ಬಸವರಾಜ್ ಅಂತ, ಭಾಳ ಖುಷಿ ಆಯಿತು. ಹತ್ತು ಜನ ಹುಡುಗರನ್ನ ಒಂದು ಊರಲ್ಲಿ ಒಯ್ದು ಬಿಡ್ತಾರಂತ, ಹಳ್ಳಿಯಲ್ಲಿ ಬಾಡಿಗೆ ಮನೆ ಮಾಡಿಬಿಡ್ತಾರೆ ಇವರೇ. ಎರಡು ಬಾಡಿಗೆ ಮನೆ, ಐದು ಐದು ಜನ ಒಂದು ಮನೇಲಿ, ಐದು ಜನ ಒಂದು ಮನೆಯಲ್ಲಿ. ಯಾಕೆ ಆ ಹಳ್ಳಿಗೆ ಒಯ್ದು ಬಿಡ್ತೀರಿ ಸರ್ ಅಂತ ಅಂದ್ರೆ, ಆ ಊರಲ್ಲಿ ಮೊಬೈಲ್ ನೆಟ್ವರ್ಕ್ ಬರಲ್ಲ, ಮೊಬೈಲ್ ನೆಟ್ವರ್ಕ್ ಇಲ್ಲ. ಇವರೇ ಅನ್ನ ಮಾಡ್ಕೋಬೇಕು, ತಿನ್ಬೇಕು. ಯಾವ್ಯಾವ ಹುಡುಗರನ್ನ ಆ ಊರಲ್ಲಿ ಒಯ್ದು ಬಿಟ್ಟು ಬರ್ತಾರೋ, ಒಂದು ವರ್ಷ ಬಿಟ್ಟು ಆ ಹತ್ತು ಜನ ಹುಡುಗರು ಅಪಾಯಿಂಟ್ ಆಗಿ ಸೆಲೆಕ್ಟ್ ಆಗ್ತಾರಂತೆ ಬೇರೆ ಬೇರೆ ಜಾಬ್ಗಳಿಗೆ. ಅಂದ್ರೆ ನೀವು ಅಜ್ಞಾತವಾಸಕ್ಕೆ ಹೋಗ್ಬಿಡ್ಬೇಕು. ನೀವೆಂಗೆ ಅಂದ್ರೆ, ನೀವು ಇದೀರಿ ಅನ್ನೋದನ್ನ ತೋರ್ಸಕ್ ಭಾಳ ಟ್ರೈ ಮಾಡ್ತಾ ಇದ್ದೀರಾ. ನೀವು ಇದೀರಪ್ಪ, ಇದೀರಕ್ಕ, ನಂಗೆ ಗೊತ್ತು. ಯಾಕಂದ್ರೆ ಒಂದ್ ಮದ್ವೆ ಮನೆಗೆ ಹೋಗ್ತೀರಿ, ಫಸ್ಟ್ ಏನು ಮದ್ಮಕ್ಳನ್ನ ನೋಡಲ್ಲ ನೀವು, ಮದ್ವೆ ಮನೆ ಎಂಟ್ರಿಯಲ್ಲೇ ನಿಮ್ಮ ಮೊಬೈಲ್ ಹಿಂಗೆ ಎದ್ದೇಳ್ತು, ಕ್ಲಿಕ್ ಕ್ಲಿಕ್ ಆಯ್ತು ಸರಿ, ನೆಕ್ಸ್ಟ್ ಏನು ಟಕ್ ಟಕ್, ಎಲ್ಲಿಗೆ? ಇನ್ಸ್ಟಾಗ್ರಾಮ್, ಫೇಸ್ಬುಕ್. ಅಂದ್ರೆ ನಿಮ್ಮನ್ನು ನೀವು ಹೀಗೆ ತೋರ್ಸ್ಕೊಳಕ್ ಟ್ರೈ ಮಾಡ್ತಿದ್ದೀರಾ. ಒಂದು ವರ್ಷ ಕಣ್ಮರೆ ಆಗ್ರಿ, ನಾಪತ್ತೆ, ನಾನು ಮುಂದಿನ ವರ್ಷ ಒಂದು ಸಕ್ಸಸ್ ಜೊತೆಗೆ ಬರ್ತೀವಿ ಅಂತ ಆ ಥರ ಮಾಡ್ರಿ. ಮಲಗೋದು ಏಳೆಂಟು ಗಂಟೆ ಮಲಗ್ರಿ. ಈಗ ನನ್ನ ಏಜಲ್ಲಿ ನಾನು ಐದಾರು ಗಂಟೆ ಮಲಗ್ತೀನಿ, ನಂಗೆ ಸಾಕು. ನಿಮಗೆ ಏಳು ಗಂಟೆ ನಿದ್ದೆ ಬೇಕು, ಚೆನ್ನಾಗಿ ಮಲಗ್ರಿ, automatically you get the success. Okay, good habits ಜಾಸ್ತಿಯಾಗಿ, ಬ್ಯಾಡ್ ಹ್ಯಾಬಿಟ್ಸ್ ಕಡಿಮೆ ಆಗಿ, ಸರಿಯಾದ ಹ್ಯಾಬಿಟನ್ನು ಕರೆಕ್ಟಾಗಿ ಇಟ್ಕೊಂಡ್ಬಿಟ್ರೆ ಆಟೋಮೆಟಿಕ್ಲಿ ಗೆದ್ದು ಬರ್ತೀರಿ. ಲಾಸ್ಟ್ ಇಷ್ಟೇ. ಇವಾಗ ನಿಮಗೆ ಮಾತಾಡಕ್ ಬಿಡ್ತೀನಿ. ಒಂದು ವಿಷನ್ ಇಟ್ಕೋಬೇಕು, ನಾನು ಇದಾಗ್ತೀನಿ ಅಂತ. ಪ್ರಾಕ್ಟೀಸ್ ಮಾಡ್ಬೇಕು. ಆಗ್ತೀನಿ ಅಂತ ಎಲ್ಲರೂ ಅನ್ಕೊಂಡಿದ್ದೀರಿ. ನಿಮಗೆ ಇಷ್ಟು ಭಾಷಣ ಕೇಳಿದ್ಮೇಲೆ ನಾನು ಅದಾಗಬೇಕು ಅಂತ ಎಲ್ಲರಿಗೂ ಅನ್ಸುತ್ತೆ. ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ದಿನ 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 ಮಾಡ್ತಾ ಇದ್ದಾಗ ಅದು ಹ್ಯಾಬಿಟ್ ಆಗತ್ತೆ. ಈಗ ನಾನು ಜಾಬ್ ಸೇರಿದಾಗ ಹುಟ್ಟದೇ ಇರೋ ಹುಡುಗರು ಇದ್ದಾರೆ ಇಲ್ಲಿ ಕೆಲವರೆಲ್ಲ. ನಾನು ಜಾಬ್ ಸೇರಿದಾಗೆ ಹುಟ್ಟಿಲ್ಲ. I selected to police in two thousand one. Two thousand one ಮೇಲೆ ಹುಟ್ಟಿದವರೆಲ್ಲ ಕೈ ಎತ್ತಿ ನೋಡೋಣ. ಒನ್ ಮೇಲೆ ಹುಟ್ಟಿದವ್ರು ನೋಡ್ರಿ, ಇವರೆಲ್ಲ ನಾನು ಜಾಬ್ ಸಿಕ್ಕ ಮೇಲೆ ಹುಟ್ಟಿದ ಹುಡುಗರು. ಈಗ ಹೊರಗಡೆ ಇಲ್ಲಿ ಓಡಕ್ ರನ್ನಿಂಗ್ ಹೋಗೋಣ ಬೇಕಾದ್ರೆ, ಹೀಗೆ ರನ್ನಿಂಗಲ್ಲಿ ಯಾರು ಗೆಲ್ತಾರೆ ಅಂದ್ರೆ ಇವ್ರು ಅಷ್ಟರು ನಾನು ಬೀಟ್ ಮಾಡಬಲ್ಲೆ. Because every day I run, I walk, I jog. Fitness maintain ಮಾಡಿದ್ರಿ ಅಂದ್ರೆ ಹ್ಯಾಬಿಟ್ ಆಗಿ ಕನ್ವರ್ಟ್ ಆಗತ್ತೆ. ಒನ್ಸ್ ಹ್ಯಾಬಿಟ್ ಆಯ್ತು ಅಂದ್ರೆ ನಿಮ್ಮನ್ನು ಹಿಡಿಯೋರು ಯಾರೂ ಇಲ್ಲ. ಐದು ಗಂಟೆಗೆ ಏಳ್ಬೇಕು, ಹ್ಯಾಬಿಟ್. ಐದು ಗಂಟೆ ಓದಬೇಕು, ಹ್ಯಾಬಿಟ್. ಇಪ್ಪತ್ತೊಂದು ದಿನ ಕಷ್ಟಪಡ್ರಿ, ಆಟೋಮೆಟಿಕ್ಲಿ ನಿಮ್ಮ ಲೈಫಲ್ಲಿ ಅದು ಸೇರ್ಕೊಂಡ್ಬಿಡುತ್ತೆ. ಒಂದ್ಸರಿ ದೆವ್ವಗಳು ಸೇರ್ಕೊಂಡ್ರೆ ಬಿಟ್ಟು ಹೋಗಲ್ಲ.
ಬಟ್ ನಿಮಗೆ ಯಾವ ದೆವ್ವ ಸೇರ್ಕೊಂಡಿದೆ ಅಂದ್ರೆ, ಒಂದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಮರ್ಕಟಸ್ಯ ಸುರಾಪಾನಂ ಅಂತ ಹೇಳ್ತಾರೆ. ಮೊದಲೇ ಮಂಗ, ಮಂಗಕ್ಕೆ ಎಣ್ಣೆ ಹೊಡ್ಸಿದ್ರೆ ಏನಾಗುತ್ತೆ? ಇನ್ನೂ ಹಾರಾಡಕ್ ಸ್ಟಾರ್ಟ್ ಮಾಡತ್ತೆ. ಮಧ್ಯೆ ವೃಶ್ಚಿಕ ದಂಶನಂ ಅಂತ ಹೇಳುತ್ತೆ. ವೃಶ್ಚಿಕ ಅಂದ್ರೆ ಚೇಳು, ಮಂಗ ಮೊದಲೇ ಮಂಗ ಹಾರಾಡ್ತೈತದು. ಹಾರಾಡೋ ಮಂಗಕ್ಕೆ ಎಣ್ಣೆ ಹೊಡ್ಸಿದ್ರೆ ಇನ್ನೆಷ್ಟು ಹಾರಾಡ್ತಿರುತ್ತೆ. ಎಣ್ಣೆ ಹೊಡೆದಿರೋ ಮಂಗಕ್ಕೆ ಚೇಳು ಬಂದು ಕಚ್ಚುತ್ತೆ. ಅವಾಗ ಇನ್ಯಾವ ಥರ ಆಡ್ತಿರ್ಬೋದು. ತನ್ಮಧ್ಯೆ ಮುಗಿಯಲ್ಲ ಶ್ಲೋಕ, ತನ್ಮಧ್ಯೆ ಭೂತ ಸಂಚಾರೇ, ದೆವ್ವ ಬಂದು ಸೇರ್ಕೊಂಡ್ಬಿಟ್ರೆ ಯದ್ವಾ ತದ್ವ ಭವಿಷ್ಯತಿ ಅನ್ನತ್ತದು. ಭವಿಷ್ಯ ಹೆಂಗಿರುತ್ತೆ? ಯದ್ವಾ ತದ್ವಾ. ನೀವು ಹಂಗೆ ಮೊದಲೇ ಮಂಗ, ಮರ್ಕಟಸ್ಯ, ಸೋಷಿಯಲ್ ಮೀಡಿಯಾ ಸುರಾಪಾನಂ, ಟೆಲಿ ಯಾವುದು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ವಾಟ್ಸಪ್ಪು ಸೇರ್ಕೊಂಡ್ಬಿಟ್ಟಿದೆ. ತನ್ಮಧ್ಯೆ ತನ್ಮಧ್ಯೆ ಟಿ ವಿ ಸಂಚಾರೆ, ಟಿ ವಿ ಬಂದು ಸೇರ್ಕೊಂತು. ತನ್ಮಧ್ಯೆ ಬ್ಯಾಡ್ ಹ್ಯಾಬಿಟ್ಸ್ಗಳು ಬಂದು ಸೇರ್ಕೊಂಡ್ವು. ತನ್ಮಧ್ಯೆ ಸಿಕ್ಕಾಪಟ್ಟೆ ನಿದ್ದೆ ಮಾಡೋದು ಕಲ್ತ್ಕೊಂಡ್ರಿ. ತನ್ಮಧ್ಯೆ ಸ್ಟಡಿ ಮಾಡಲಿಲ್ಲ ಅಂದ್ರೆ ಯದ್ವಾ ತದ್ವ ಭವಿಷ್ಯತಿ, ನಿಮ್ಮ ಭವಿಷ್ಯನೂ ಹಾಳಾಗೋಗ್ಬಿಡುತ್ತೆ. ಹಾಗಾಗಿ ಕಂಟ್ರೋಲ್ your mind, ಈ ದೇಶವನ್ನ ಸಮೃದ್ಧವಾಗಿಡ್ಬೋದು. ಟಾಪಿಕ್ಕಿಗೆ ಬಂದ್ಬಿಡ್ತೀನಿ ನಾನು. ನಾನು ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ ಪ್ರತಿ ವರ್ಷ ಕಟ್ಟೋ ಟ್ಯಾಕ್ಸ್, ನಾನೇನು ಸಿಕ್ಕಾಪಟ್ಟೆ ದುಡಿತಾ ಇಲ್ಲ, ಗೌರ್ಮೆಂಟ್ ಎಂಪ್ಲಾಯ್ ಅಷ್ಟೇ, ಎರಡು ಲಕ್ಷ ರೂಪಾಯಿ ತೆರಿಗೆ ಕಟ್ತೀನಿ ನಾನು. ಒಂದು ಲಕ್ಷ ಡೈರೆಕ್ಟ್ ಟ್ಯಾಕ್ಸು, ಒಂದು ಲಕ್ಷ ಇಂಡೈರೆಕ್ಟ್ ಟ್ಯಾಕ್ಸ್. ನನ್ನ ಥರದ ಭಾರತದಲ್ಲಿ ದುಡಿಯುವ ಯುವಕರು ನೀವೆಲ್ಲ ಸೇರ್ಕೊಂಡು ಅರವತ್ತು ಲಕ್ಷ ಜನ ಆದರೆ, ಅರವತ್ತು ಕೋಟಿ ಜನ, ಒಬ್ಬೊಬ್ರು ಎರಡೆರಡು ಲಕ್ಷ ಟ್ಯಾಕ್ಸ್ ಕಟ್ಟಿದ್ರೆ ನೂರ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ ಟ್ಯಾಕ್ಸ್ ಬರುತ್ತೆ. ರಿಚ್ನೆಸ್ಸಲ್ಲಿ ದೇಶ ಶ್ರೀಮಂತ ಆಯ್ತು. ನೀವೆಲ್ಲ ದುಡಿದ್ರಿ, ಟ್ಯಾಕ್ಸ್ ಕಟ್ಟಿದ್ರಿ, ದೇಶ ಶ್ರೀಮಂತ ಆಯ್ತು. ನೀವೆಲ್ಲ ಹೆಲ್ತಿಯಾಗಿದ್ದು, ಪೇಷಂಟ್ ಆಗದೆ, ಕಾಯಿಲೆ ಬರದೆ, ಹಾಸ್ಪಿಟ್ಲ್ಗಳಿಗೆ ಪದೇ ಪದೇ ಹೋಗದೆ, ಈಗ ನಿಮಗೆ ಎಕ್ಸಸೈಸ್ ಮಾಡ್ರಿ ಮಾಡ್ರಿ ಅನ್ನಲ್ಲ, ನೀವು ಅನ್ಕೋಬೋದು ಏನು ಭಾರಿ ಎಕ್ಸಸೈಸ್ ಮಾಡಿ ಇವನೇನು ಭಾರಿ ವರ್ಷ ಬದುಕ್ತಾನೆ ಬಿಡ ಅನ್ಸ್ತಿರುತ್ತೆ ಕೆಲವ್ರಿಗೆ ಮನ್ಸಲ್ಲಿ. ನಾನು ಭಾರಿ ವರ್ಷ ಬದುಕಬೇಕು ಅಂತ ಫಿಟ್ ಆಗಿರ್ರಿ ಅಂತ ಇಲ್ಲ. ನನ್ನನ್ನು ಕರೆದುಕೊಂಡು ನನ್ನ ಹೆಂಡತಿನೋ, ನನ್ನ ಮಗುವೋ, ನನ್ನ ಅಮ್ಮನೋ, ನನ್ನ ಅಪ್ಪನೋ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನನ್ನನ್ನು ಅವ್ರು ಚಾಕರಿ ಮಾಡ್ತಾರಲ್ಲ, ಅದು ನಂಗೆ ಇಷ್ಟ ಇಲ್ಲ. ನಾನು ಬೇರೆಯವ್ರಿಗೆ ಹೆಲ್ಪ್ ಮಾಡಕ್ಕೆ ರೆಡಿ ಇದ್ದೀನಿ, ನೋ ಬಡಿ ನನಗೆ ಚಾಕರಿ ಮಾಡಬಾರ್ದು. ಇವತ್ತು ನಮ್ಮ ಹಾಸ್ಪಿಟ್ಲ್ಗಳೆಲ್ಲ ಉದ್ಧಾರ ಆಗಿದ್ದಾವೆ, ಸ್ಟ್ರಾಂಗ್ ಆಗ್ತಾ ಇದ್ದಾವೆ ಅಂದರೆ ನಾವು ನೀವು ಹಾಳಾಗ್ತಾ ಇದ್ದೀವಿ ಅಂತ ಅರ್ಥ. ಯಾವ ವಿಚಾರದಲ್ಲಿ? ಹೆಲ್ತ್. ಸರಿಯಾದ ಫುಡ್ ತಿನ್ರಿ, ಸರಿಯಾದ ಎಕ್ಸಸೈಸ್ ಮಾಡ್ರಿ, ಹೆಲ್ತ್ ಚೆನ್ನಾಗಿರುತ್ತೆ, ದೇಶ ಸಮೃದ್ಧ ಆಗತ್ತೆ.